ಸರ್ ನಮಸ್ಕಾರ, ಅದು J C B photos ಕಳಿಸಿದಲ್ಲ, ಏನು ವಿಷಯ?
ಸರ್, ಆಪ್ರೇಟರ್ ಬೇಕಾಗಿತ್ತು ಸರ್ ಒಂದಿಬ್ಬರು.
ಸರ್, ಯಾವ ರೀತಿ ಅವ್ರಿಗೆ ತಿಂಗಳ ಅಮೌಂಟು?
ಸರ್, ತಿಂಗಳೇ ಡೈಲಿ ಇಲ್ಲಿ ಪಾರ್ಟಿ ಗಂಟೆಗೆ ಐವತ್ತು ರೂಪಾಯಿ ಬ್ಯಾಟ ಕೊಡ್ತಾರೆ.
ಒಂದು ಗಂಟೆಗೆ ಐವತ್ತು ರೂಪಾಯಿ?
ಐವತ್ತು ರೂಪಾಯಿ ಬ್ಯಾಟ ಕೊಡ್ತಾರೆ. ನಾವು ಒಂದು ತಿಂಗ್ಳಿಗೆ ಹದಿನೈದು ಸಾವಿರ ಸಂಬಳ ಕೊಡ್ತೀವಿ, ವಿತ್ ರೂಮ್ ಕೊಡ್ತೀವಿ.
ಹ್ಞೂ, ಊಟದ ವ್ಯವಸ್ಥೆ?
ಊಟದ ವ್ಯವಸ್ಥೆ ಬೆಳಿಗ್ಗೆ ಮಧ್ಯಾಹ್ನ ಪಾರ್ಟಿ ಕೊಡ್ತಾರೆ, ಸಾಯಂಕಾಲ ನಾವೇ ಕೊಡ್ತೀವಿ. ಇಲ್ಲ ಮಾಡ್ಕೊಂತೀವಿ ಅಂದ್ರೆ ರೇಷನ್ ಕೊಡಿಸ್ತೀವಿ.
ಹ್ಞೂ, ಬಟ್ ಊಟದ ವ್ಯವಸ್ಥೆ ನೀವು ಒಂದೇ ಟೈಮ್ ಕೊಡೋಕ್ಕಾಗತ್ತಾ?
ಇಷ್ಟಿರುತ್ತೆ ನೋಡಿ ಸರ್. ಹಾಂ, ಸಾಯಂಕಾಲ ಅಂದ್ರೆ ಬೆಳಿಗ್ಗೆ ಮಧ್ಯಾಹ್ನ ಇನ್ನು ಪಾರ್ಟಿಗಳು ಕೊಡ್ತಾರಲ್ವಾ ಕೆಲಸದ ಹತ್ರ.
ಅಲ್ಲ, ಅವರು ಕೆಲಸ ಇದ್ದರೆ ಕೊಡ್ತಾರೆ, ಕೆಲಸ ಇಲ್ಲ ಅಂದರೆ?
ಕೊಡ್ತೀವಿ, ಕೆಲಸ ಇಲ್ಲ ಅಂದ್ರೆ ನಾವೇ ಕೊಡ್ತೀವಿ.
ಒಟ್ಟು ಊಟದ ವ್ಯವಸ್ಥೆ ನಿಮ್ಮ ಕಡೆ. ಅವ್ರ ಕೆಲಸ ಅವರು ಜಮೀನಲ್ಲಿ ಎಲ್ಲಿ ಕೆಲಸ ಮಾಡಿರೋ ಕೊಡಲಿಲ್ಲ ಅಂದರೆ ನೀವು ಕೊಡಲೇಬೇಕಾ?
ಹೌದು ಹೌದು ಸರ್, ಹೌದು. ಕೆಲಸ ಮಾಡೋ ಹತ್ರ ಕೊಡಲಿಲ್ಲ ಅಂದ್ರೆ ನಾವೇ ಕೊಡ್ತೀವಿ ಊಟ ತಿಂಡಿ.
ಒಟ್ಟು ಒಟ್ಟು ಮೂ ಊಟದ ಮೂರು ವ್ಯವಸ್ಥೆ ನಿಮ್ಮ ನಿಮ್ಮ ಜವಾಬ್ದಾರಿ, ಊಟದ ವ್ಯವಸ್ಥೆ ಅವ್ರಿಗೆ ಕೊಡೋದು.
ಹೌದು ಹೌದು ಸರ್, ಹೌದು ಸರ್, ಹೌದು.
ಉಳ್ಕೊಳ್ಳೋ ವ್ಯವಸ್ಥೆ ಸರ್?
ಸರ್, ರೂಮ್ ಕೊಡ್ತೀವಿ ಅವ್ರಿಗೆ.
ಹ್ಞೂ.
ರೂಮ್ ಇರುತ್ತೆ.
ಎಲ್ಲಿ ಗಾಡಿ ತಗೋ ಕೆಲಸ ಇದ್ದಾಗ ಹೊರಗಡೆ ಹೋದಾಗ ಅಲ್ಲೇ ಉಳ್ಕೋಬೇಕಾ, ಬಂದು ರೂಮಲ್ಲಿ ಉಳ್ಕೋಬೇಕಾ?
ಸರ್, ಅದು ಅವ್ರಿಗೆ ಬಿಟ್ಟಿದ್ದು. ರೂಮ್ ಉಳ್ಕೊಂಡ್ರು ಓಕೆ, ಇಲ್ಲ ಗಾಡಿ ಹತ್ರ ಉಳ್ಕೊಂಡ್ರು ಓಕೆ.
ಹ್ಞೂ ಹ್ಞೂ ಸರ್, ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ನೀವಿರೋದು?
ಸರ್, ನಾವು ಇರೋದು ಎಕ್ಸಾಕ್ಟ್ ಲೊಕೇಶನ್ ಇಲ್ಲಿ ಪಾವಗಡ ಅಂತ.
ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ?
ತುಮಕೂರು ಜಿಲ್ಲೆ.
ಸರ್, ನಿಮ್ಗೆ ಅದೇ ಡಿಸ್ಟಿಕ್ ಅವ್ರು ಆಗ್ಬೇಕಾ, ಇಡೀ ಕರ್ನಾಟಕ ಎಲ್ಲಿಂದ ಬಂದರೆ ನಡೆಯುತ್ತಾ?
ಯಾವ ಮೂಲೆಯಿಂದ ಬಂದರೂ ಆಗುತ್ತೆ ಸರ್, ಕರ್ನ ಕನ್ನಡ ಮಾತಾಡಿದ್ರೆ ಸಾಕು.
ಕನ್ನಡ ಬರ್ಬೇಕು ಅವ್ರಿಗೆ, ಆಪ್ರೇಟರ್ಗೆ?
ಹೌದು ಹೌದು ಸರ್, ಹೌದು.
ಹ್ಞೂ, ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ನೋಡ್ಕೊಂಡು ಯಾರನ್ನ ಬಂದರೆ ಆದಷ್ಟು ಬಂದಿರೋರು ಸ್ವಲ್ಪ ರೂಮ್ ವ್ಯವಸ್ಥೆ, ಊಟದ ವ್ಯವಸ್ಥೆ ಬಂದಿರೋರು ಚೆನ್ನಾಗಿ ನೋಡ್ಕೊಳ್ರಿ, ಓಕೆನಾ?
ಖಂಡಿತ ಖಂಡಿತ ಚೆನ್ನಾಗಿ ನೋಡ್ಕೊಂತೀವಿ sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.